ಕಿಟ್ಟತಕ್ಕದೆ ತತ್ತೆ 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 ತತ್ತೆ
ಜನನ ಜನನ ತನನ ತನನ.
ಪೌರಾಣಿಕ ಚಾರಿತ್ರಿಕ ನಾಟಕಗಳನ್ನು ದೇಶ ವಿದೇಶಗಳಲ್ಲಿ ಪ್ರದರ್ಶಿಸಿದ ಪ್ರಬುದ್ಧ ಕಲಾವಿದರು ಶ್ರೀ ಲಲಿತ ಕಲಾವಿದರು ಇಷ್ಟು ಮಂಗಳೂರು ಇವರಿಂದ ಪೌರಾಣಿಕ ನಾಟಕ ಶನಿ ಮಹಾತ್ಮೆ ಜರಗಲಿಕ್ಕಿದೆ. ಇವತ್ತಿನ ಕಾರ್ಯಕ್ರಮದ ಪ್ರಾಯೋಜಕರು ಜಪ್ಪು ಸಜಿಪ್ಪ ಚೇಳೂರು ನತ್ರಿಕೆರಾಗು ಪೊಡ್ಡಗುಂಡಂತಿಲ್ಲ ದೃಶ್ಯ ಬಿ ಇರಾ, ಮಾನ್ವಿ ಎಸ್ ರೈ ಹಾಗೂ ಕುಮಾರಿ ಅನ್ವಿತಾ ಇವರಿಗೆ ನಡಾವಳಿಯ ಪರ್ವಕಾಲದಲ್ಲಿ ಭಗವತಿ ಮಾತೆ ಪ್ರಸಾದ ರೂಪವಾಗಿ ಕದ್ರಿ ಸಂಘದ ಅಧ್ಯಕ್ಷರಾಗಿರುವ ಯತಿರಾಜ್ ಪರ್ಲಗುರಿ ಹಾಗೂ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯಾಗಿರುವ ಸುಧೀರ್ ಬಿಜಪ್ಪ ಅವರು ನೆನಪಿನ ಕಾಣಿಕೆಯೊಂದಿಗೆ ಗೌರವಿಸ್ತಾ ಇದ್ದಾರೆ. ತಮ್ಮಿಂದ ಇನ್ನಷ್ಟು ಕಲಾ ಸೇವೆಯನ್ನ ನೀಡುವಂತಹ ಶಕ್ತಿ ಭಗವತಿ ಮಾತೆಯು ಹಾಗೂ ಬ್ರಹ್ಮಶ್ರೀ ನಾರಾಯಣ ಗುರುವರು ಅನುಗ್ರಹಿಸಲೆಂಬ ಆರೈಕೆಯೊಂದಿಗೆ ನಿಮಗಿದು ಅಭಿನಂದನೆಗಳು, ಅಭಿವಂದನೆಗಳು. ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ಆ ಪ್ರತಿಭೆ ಇನ್ನಷ್ಟು ವಿಕಸನವಾಗುತ್ತೆ. ಅಂತಹ ವೇದಿಕೆ ನಡಾವಳಿಯ ಪರ್ವಕಾಲದಲ್ಲಿ ನಿರ್ಮಿಸಿದಂತಹ ಎಲ್ಲ ಪ್ರಾಯೋಜಕರಿಗೆ ವಂದನೆಗಳು, ಅಭಿನಂದನೆಗಳು. ಈ ದಿನ ಪುಲ್ಲೂರಾಡಿ ಭಗವತಿ ಮಾತೆಯ ಸನ್ನಿಧಿಯಲ್ಲಿ ವಿಶೇಷವಾದಂತಹ ಮಹಾಪೂಜೆ ಸಂಪನ್ನವಾಗುತ್ತೆ. ಎಲ್ಲ ಧಾರ್ಮಿಕ ವೈದಿಕ ಪ್ರಕ್ರಿಯೆಗಳು ಇನ್ನು ಮುಂದೆ ನಡೆಯಲಿಕ್ಕಿರುವ ಕಾರಣ ದಯವಿಟ್ಟು ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಸಜ್ಜನ ಬಂಧುಗಳು ವಿನಂತಿ ಮಾಡಿಕೊಳ್ತಾ ಇದೆ. ಯಾರು ಕೂಡ ಅದು ನಿಂಪುದ ಕಾಣಿಕೆದ ಮಾನಾದಿಗೆ ಅಪ್ಪ ಭಗವತಿನ ಪ್ರಸಾದ ರೂಪಡು ನಿಂಪುದ ಕಾಣಿಕೆದ ಅಭಿನಂದನೆ, ಅಭಿವಂದನೆ. ಕಿಶನ್ ಶೆಟ್ಟಿ ಅಂಚನೆ ನವನಿ ಶೆಟ್ಟಿ ಕದ್ರು ಸುಧೀರ್ ಬಿಜೆಪಿ ಸೊನ್ನೆ ಸಜ್ಜನ ಬಂದಿದೆ ನಮ್ಮ ಈತ್ನೀತ ಕಾತು ಪಂಚ ನಾಟಕ ಕೃತಿ ರೂಪಕ. ಇದರಲ್ಲಿ ಅನುಶ್ರೀ ಮತ್ತು ಕವಿತಾ ಅವರು ಬರ್ತಾ ಇದ್ದಾರೆ. ಇವರಿಗೆ ಎಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸುತ್ತಾ ಶಿವಕೃತಿ ಪ್ರಸ್ತುತಿ.
वागर्थाविव सम्पृक्तौ वागर्थ प्रतिपत्तये जगत पितरौ वन्दे पार्वती परमेश्वरौ। वन्दे।
ತ the ತ ರಿ ತ ಜಂ the ತ ರಿ ತ ಜಂ ತ ರಿ ತ ಜಂ ರಿ ತ ಜಂ ತ the ಗಿ ನ ತುಂ ತ ತ the ಗಿ ನ ತುಂ ತ ತ the ಗಿ ನ ತುಂ.
ಸ ರಿ ನಿ ನಿ ರಿ ಸ ರಿ ನಿ ನಿ ರಿ ಸ ಪ ನಿ ರಿ ಸ ನಿ ರಿ ಸ ಸ ರಿ ಮ ಪ ನಿ ಸ ನಿ ಪ ಮ ರಿ ಸ ರಿ ಮ ಪ ನಿ ಸ ರಿ.
ತ the ತ ತಿ ತ ಜಂ the ತ ತಿ ತ ಜಂ ತ ತಿ ತ ಜಂ ರಿ ತ ಜಂ ತದ್ದಿ ಗಿಣ್ಣ ತುಂ ತ ತದ್ದಿ ಗಿಣ್ಣ ತುಂ ತ ತದ್ದಿ ಗಿಣ್ಣ ತುಂ.
ಸ ರಿ ನಿ ನಿ ರಿ ಸ ರಿ ನಿ ನಿ ರಿ ಸ ಪ ನಿ ರಿ ಸ ನಿ ರಿ ಸ ಸ ರಿ ಮ ಪ ನಿ ಸ.
ನಿ ಪ ಮ ರೆ ಸ ರೆ ಮ ಪ ರೆ ಸ ರೆ ಸ ರಿ ನಿ ರಿ ಸ ರಿ ರಿ ಸ ರಿ ಸ ರಿ ಸ ಸ ರಿ ಮ ಪ ನಿ ಸ ನಿ ಪ ಮ ರೆ ಸ ರೆ ಮ ಪ ರೆ ಸ ರೆ ಸ ರಿ ನಿ ರಿ ಸ ರಿ ನಿ ರಿ ಸ ರಿ ಸ ರಿ ಸ ರಿ ಮ ಪ ನಿ ಸ ನಿ ಪ ಮ ರೆ ಸ ರೆ ಮ ರಿ ಸ ರಿ ಸ ರಿ ನಿ ರಿ ಸ ರಿ ನಿ ರಿ ಸ ರಿ ಸ ರಿ ಸ ರಿ ಮ ಪ ನಿ ಸ ನಿ ಪ ಮ ರೆ ಸ ರೆ ಮ ರಿ ಸ ರಿ ಸ ರಿ ನಿ ರಿ ಸ ರಿ ನಿ ರಿ ಸ ರಿ ಸ ರಿ ಸ ರಿ ಮ ಪ ನಿ ಸ ನಿ ಪ ಮ ರೆ ಸ ರೆ ಮ ರಿ ಸ ರಿ ನಿ ರಿ ಸ ರಿ ನಿ ರಿ ಸ ರಿ ಸ ರಿ ಸ ರಿ ಮ ಪ ನಿ ಸ ನಿ ಪ ಮ ರೆ ಸ ರೆ ಮ ರಿ ಸ ರಿ ನಿ ರಿ ಸ ರಿ ನಿ ರಿ ಸ ರಿ ಸ ರಿ ಸ ರಿ ಸ
ತಾಂಕಿಡ ತದ್ದಿನ್ ದಿನ್ನ ತತಕಿಟ ತಗ ದಿನ್ ದಿನ್ನ ತಕತಿಕ್ ಕಿಡತಕ ತರಗಿಡ್ದೊಂ ತಕತಿಕ್ ಕಿಡತಕ ತರಗಿಡ್ದೊಂ ತಕತಿಕ್ ಕಿಡತಕ ತರಗಿಡ್ದೊಂ. ತಾಂಕಿಡ ತದ್ದಿನ್ ದಿನ್ನ ತತಕಿಟ ತಗ ದಿನ್ ದಿನ್ನ ತಕತಿಕ್ ಕಿಡತಕ ತರಗಿಡ್ದೊಂ ತಕತಿಕ್ ಕಿಡತಕ ತರಗಿಡ್ದೊಂ ತಕತಿಕ್ ಕಿಡತಕ ತರಗಿಡ್ದೊಂ. ತಾಂಕಿಡ ತದ್ದಿನ್ ದಿನ್ನ ತತಕಿಟ ತಗ ದಿನ್ ದಿನ್ನ ತಕತಿಕ್ ಕಿಡತಕ ತರಗಿಡ್ದೊಂ ತಕತಿಕ್ ಕಿಡತಕ ತರಗಿಡ್ದೊಂ ತಕತಿಕ್ ಕಿಡತಕ ತರಗಿಡ್ದೊಂ.
ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಚಾಂಪೇಯ ಗೌರಾರ್ಧ ಶರೀರಕಾಯ ಕರ್ಪೂರ ಗೌರಾರ್ಧ ಶರೀರಕಾಯ ಚಾಂಪೇಯ ಗೌರಾರ್ಧ ಶರೀರಕಾಯ ಕರ್ಪೂರ ಗೌರಾರ್ಧ ಶರೀರಕಾಯ ಬ್ರಹ್ಮಿಲ್ಲಕಾಯ ಚ ಜಟಾಧರಾಯ ಬ್ರಹ್ಮಿಲ್ಲಕಾಯ ಚ ಜಟಾಧರಾಯ ನಮಃ ಶಿವಾಯ ಚ ನಮಃ ಶಿವಾಯ ನಮಃ ಶಿವಾಯ ಚ ನಮಃ ಶಿವಾಯ. ಕಸ್ತೂರಿಕ ಕುಂಕುಮ ಚರ್ಚಿತಾಯ ಕೇದಾರಜ ಪುಂಜಕೆ ಚರ್ಚಿತಾಯ ಕಸ್ತೂರಿಕ कुङ्कुमचर्चिताय रागजः पुञ्जवे चर्चिताय कृतस्मराय च विकृतस्मराय कृतस्मराय च विकृतस्मराय नमः शिवाय च नमः शिवाय नमः शिवाय च नमः शिवाय. गण कङ्कण नूपुराय राजराज मणिनूपुराय गण गण कङ्कण नूपुराय राजराज मणिनूपुराय हेमागदाय च भुजगाङ्गदाय हेमागदाय च भुजगाङ्गदाय नमः शिवाय च नमः शिवाय नमः शिवाय च नमः शिवाय. मन्दारमालाकृतगन्धराय कन्दराय मन्दारमालाकृतगन्धराय कपालमालाकृतगन्धराय दिगम्बराय दिगम्बराय नमः शिवाय च नमः शिवाय नमः शिवाय च नमः शिवाय. श्यामल कुण्डलाय प्रभाताम्रजटाधराय ईश्वराय निखिलेश्वराय ईश्वराय च निखिलेश्वराय नमः शिवाय च नमः शिवाय नमः शिवाय च नमः शिवाय. रत्नोज्ज्वलकुण्डलाय महापन्नगभूषणाय रत्नोज्ज्वलकुण्डलाय महापन्नगभूषणाय शिवानिताय च शिवानिताय ಶಿವಾನ್ವಿತಾಯೈ ಚ ಶಿವಾನ್ವಿತಾಯ ನಮಃ ಶಿವಾಯೈ ಚ ನಮಃ ಶಿವಾಯ ನಮಃ ಶಿವಾಯ ಚ ನಮಃ ಶಿವಾಯ. ಪ್ರಪಂಚ ಸೃಷ್ಟ್ಯುನ್ಮುಖ ಲಾಸ್ಯಕಾಯ ಸಮಸ್ತ ಸಂಹಾರಕ ತಾಂಡವಾಯ ಪ್ರಪಂಚ ಸೃಷ್ಟ್ಯುನ್ಮುಖ ಲಾಸ್ಯಕಾಯ ಸಮಸ್ತ ಸಂಹಾರಕ ತಾಂಡವಾಯ ಪ್ರಪಂಚ ಸೃಷ್ಟ್ಯುನ್ಮುಖ ಲಾಸ್ಯಕಾಯ. ಪ್ರಪಂಚ ಸೃಷ್ಟ್ಯುನ್ಮುಖ ಲಾಸ್ಯಕಾಯ ಸಮಸ್ತ ಸಂಹಾರಕ ತಾಂಡವಾಯ ಸಮಸ್ತ ಸಂಹಾರಕ ತಾಂಡವಾಯ.
ತದಿ ತನ್ನ ತಚ್ಚುನು ತದ್ದಿ ಮಿತ್ತ ತಾ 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 ತಾ.
ಈಗಾಗಲೇ ಶಿವ ಮತ್ತು ಪಾರ್ವತಿಯ ಕುರಿತಾದ ನೃತ್ಯ ಅರ್ಧನಾರೀಶ್ವರವನ್ನ ಶಿವಕೃತಿಯೊಂದಿಗೆ ಪ್ರಸ್ತುತಪಡಿಸಿದ ಅನುಶ್ರೀ ಹಾಗೂ ಕವಿತಾ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಬಂಧುಗಳೇ, ನೃತ್ಯಂ ಬೀರಿ ಕಾಸರಗೋಡು ತಮಗೆಲ್ಲ ತಿಳಿದಿರುವಂತೆ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಅವಿಭಾಜ್ಯ ಜಿಲ್ಲೆಗಳಲ್ಲಿ ಯಶಸ್ವಿ ಕಾರ್ಯಕ್ರಮ ನೀಡುತ್ತಾ ಎಲ್ಲರ ಮೆಚ್ಚುಗೆ ಪಾತ್ರವಾಗಿದೆ. ಕಲಾ ಪ್ರಕಾರಗಳನ್ನು ಮೈಗೂಡಿಸಿಕೊಂಡು ಭರತನಾಟ್ಯ ಕಲೆಗೆ ಪ್ರಾಶಸ್ತ್ಯವನ್ನು ಕೊಟ್ಟಂತಹ ತಂಡ ಬೇರೆ ನೃತ್ಯಗಳಲ್ಲಿ ಕೂಡ ತನ್ನನ್ನು ತಾನು ತೊಡಗಿಸಿಕೊಂಡು ಎಲ್ಲರ ಮೆಚ್ಚುಗೆ ಪಾತ್ರವಾಗಿರುವಂತಹ ನೃತ್ಯ ಬೀರಿ ಕಾಸರಗೋಡು ತಂಡದಲ್ಲಿ ಹಲವಾರು ವಿದ್ಯಾರ್ಥಿಗಳು ಕಲಾ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ದಿನ ನೃತ್ಯಂಬೀರಿ ಕಾಸರಗೋಡು ನಡಾವಳಿಯ ಪರ್ವಕಾಲದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯ ಕರನಿನಾದವನ್ನು ಕೊಡೋಣ. ಬಂಧುಗಳೇ, ಶ್ರೀ ಕ್ಷೇತ್ರದಲ್ಲಿ ನಡಾವಳಿಯ ಪರ್ವಕಾಲದಲ್ಲಿ ಭಜನಾ ಸಂಕೀರ್ತನ ಸೇವೆಯು ಕೂಡ ಭಕ್ತಿ ಶ್ರದ್ಧೆಯಿಂದ ಸಮರ್ಪಣೆ ಆಗ್ತದೆ. ಅಲ್ಲಿರುವ ಆಟಿಕೆಗಳನ್ನು.
ಯಾತ್ರೆ ಸಲ್ಲಿಸ್ತಾ ಇದ್ದೀವಿ. ಶಿವ ಮತ್ತು ಪಾರ್ವತಿಯ ಕುರಿತಾದ ನೃತ್ಯ ಅರ್ಧನಾರೀಶ್ವರವನ್ನ ಶಿವಕೃತಿಯೊಂದಿಗೆ ಪ್ರಸ್ತುತಪಡಿಸಿದ ಅನುಷ್.